Hello aspirants, welcome back to India for IAS. ಕನ್ನಡದಲ್ಲಿ currentaffairs ಅನ್ನು ಪ್ರಸ್ತುತಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗ ಯಾಕೆ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ನಿವೃತ್ತ ಕ್ರೀಡಾಪಟುಗಳ ಸಬಲೀಕರಣ ತರಬೇತಿ ಅಥವಾ ರೀಸೆಟ್ ಅನ್ನುವಂತಹ ಯೋಜನೆಯನ್ನು ಕೇಂದ್ರ ಸರ್ಕಾರ ಇತ್ತೀಚೆಗೆ ಹೊರತಂದಿದೆ. ಸೊ ಹಾಗಿದ್ರೆ ಏನಿದು ರೀಸೆಟ್ ಯೋಜನೆ, ಇದರ ಬಗೆಗಿನ ಮಾಹಿತಿಯನ್ನು ನಾವು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಾಂಟೆಕ್ಸ್ಟ್ ನೋಡೋದಾದರೆ, ಕೇಂದ್ರ ಯುವ ವ್ಯವಹಾರ ಮತ್ತು ಕ್ರೀಡೆ ಮತ್ತು ಕಾರ್ಮಿಕ ಸಚಿವಾಲಯವಾದಂತಹ ಡಾಕ್ಟರ್ ಮನ್ಸುಖ್ ಮಾಂಡವಿಯಾ ಅವರು ನವದೆಹಲಿಯಲ್ಲಿ ರಾಷ್ಟ್ರೀಯ ಕ್ರೀಡಾ ದಿನದ ಒಂದು ಸಂದರ್ಭದಲ್ಲಿ ನಿವೃತ್ತ ಕ್ರೀಡಾಪಟುಗಳ ಸಬಲೀಕರಣ ತರಬೇತಿ ಅಥವಾ ರೀಸೆಟ್ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿ ಈ ರೀಸೆಟ್ ಅನ್ನುವಂತಹ ಒಂದು ಯೋಜನೆ ಇತ್ತೀಚೆಗೆ ಸುದ್ದಿನಲ್ಲಿದೆ. ಸೊ ಹಾಗಿದ್ರೆ ಏನಿದು ರೀಸೆಟ್ ಯೋಜನೆ ಅಂದರೆ, ನಿವೃತ್ತ ಕ್ರೀಡಾಪಟುಗಳ ಒಂದು ಸಬಲೀಕರಣ ಯೋಜನೆಯ ತರಬೇತಿಯನ್ನ ನಾವು ರೀಸೆಟ್ ಅಂತ ಕರಿತೀವಿ. ಅಂದ್ರೆ ನಿವೃತ್ತ ಕ್ರೀಡಾಪಟುಗಳಿಗೆ ತರಬೇತಿ ಮತ್ತು ಕೌಶಲ್ಯ ಅಭಿವೃದ್ಧಿ ಅವಕಾಶವನ್ನು ಒದಗಿಸುವ ಮೂಲಕ ಅವರನ್ನ ಸಬಲೀಕರಣಗೊಳಿಸುವ ಒಂದು ಗುರಿಯನ್ನು ಹೊಂದಿರುವ ಸರ್ಕಾರಿ ಉಪಕ್ರಮ ಅಂತ ನಾವು ಕರೆಯುವಂಥದ್ದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಯೂಶಲಿ ಕಾಲೇಜ್ ಡೇಸ್ನಲ್ಲಿ ಅಂದರೆ 10 to 12 ಇಂದ ಶುರುವಾಗಿ 14, 15, 16 ಏಜ್ನಿಂದ 20, 22 ಮ್ಯಾಕ್ಸ್ ಟು ಮ್ಯಾಕ್ಸಿಮಮ್ 25 ವರ್ಷಗಳವರೆಗೆ ಮಾತ್ರ ಕ್ರೀಡೆಯಲ್ಲಿ ಇರೋದಕ್ಕೆ ಸಾಧ್ಯ. ಆ ನಂತರದಲ್ಲಿ ಅವರು ರಿಟೈರ್ಮೆಂಟ್ಗಳನ್ನ ತೆಗೆದುಕೊಳ್ತಾರೆ. ರಿಟೈರ್ಮೆಂಟ್ ಆದಮೇಲೆ ಅವರು ಹೇಗಿರಬೇಕು ಜೀವನ ಅಂದರೆ ಆರ್ಥಿಕವಾಗಿ ಅಥವಾ ಸಾಮಾಜಿಕವಾಗಿ ಅವರು ಹೇಗೆ ಸಬಲೀಕರಣಗೊಳಿಸಬೇಕಾದಂಥ ಒಂದು ಮಾಹಿತಿಯ ಕೊರತೆ ಇರುತ್ತೆ. ಸೊ ಇದನ್ನು ಗಮನಿಸಿ ಇವರಿಗೆ ಒಂದು ಹೆಲ್ಪ್ ಆಗೋ ರೀತಿಯಲ್ಲಿ ಕೇಂದ್ರ ಸರ್ಕಾರ ರಿಟೈರ್ಮೆಂಟ್ ಆಗ್ತಾ ಇರಂಗೆ ಇವರಿಗೆ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಸಬಲೀಕರಣಗೊಳಿಸೋದಕ್ಕೆ ಒಂದು ತಂದಿರುವಂತಹ ಯೋಜನೆಯೇ ಈ ರೀಸೆಟ್ ಯೋಜನೆ ಅಂತ ಕರಿತೇವೆ. ಅಂದರೆ ಈ ಕಾರ್ಯಕ್ರಮವು ಮಾಜಿ ಅಥ್ಲೆಟ್ಗಳು ಯಾರ್ಯಾರು ಇರ್ತಾರೆ ಅಂದರೆ ಕ್ರೀಡಾ ನಂತರದ ವೃತ್ತಿ ಜೀವನಕ್ಕೆ ಸರಾಗವಾಗಿ ಪರಿವರ್ತನೆಗೊಳ್ಳೋದಕ್ಕೆ ಸಹಾಯ ಮಾಡಲು ವಿನ್ಯಾಸಗೊಳಿಸಲಾಗಿರುತ್ತೆ. ಅಂದರೆ ಇವರಿಗೆ ಹೊಸ ಹೊಸವಾದಂತಹ ವೃತ್ತಿಪರ ಮಾರ್ಗಗಳಿಗೆ ತಮ್ಮ ಅನುಭವಗಳನ್ನು ಮತ್ತು ಕೌಶಲ್ಯಗಳನ್ನು ಹತೋಟಿಗೆ ತರಬಹುದೆಂದು ಖಚಿತಪಡಿಸಿಕೊಳ್ಳುವಂತಹ ಒಂದು ಯೋಜನೆಯನ್ನ ಅಥವಾ ಒಂದು ಅವಕಾಶವನ್ನ ಇವರು ನೀಡ್ತಾ ಬರ್ತಾರೆ. ಅಂದರೆ ಈ ಯೋಜನೆ ಗುರಿ ಏನು ಅಂತ ನೋಡೋದಾದ್ರೆ, ಯೂಶಲಿ ನಿವೃತ್ತ ಕ್ರೀಡಾ ವ್ಯಕ್ತಿಗಳಿಗೆ ಅಗತ್ಯವಾದಂತಹ ಜ್ಞಾನ ಆಗಿರ್ಬೋದು, ಕೌಶಲ್ಯಗಳಾಗಿರ್ಬೋದು, ಇವೆರಡನ್ನು ನೀಡೋದ್ರ ಮೂಲಕ ಒಂದು ಸಬಲೀಕರಣಗೊಳಿಸುವ ಮೂಲಕ ಅವರನ್ನು ಹೆಚ್ಚು ಉದ್ಯೋಗಿಗಳನ್ನಾಗಿ, ಅವರಿಗೆ ಹೆಚ್ಚು ಈಸಿಯಾಗಿ ಉದ್ಯೋಗ ದೊರೆಯುವ ರೀತಿಯಲ್ಲಿ ಮಾಡುವ ಮೂಲಕ ಅವರನ್ನು ಸಬಲೀಕರಣಗೊಳಿಸೋದೇ ಈ ರೀಸೆಟ್ ಯೋಜನೆಯ ಗುರಿ ಅಂತದೆ. ಅದ್ರ ಜೊತೆಗೆ ಒಂದು ಅರ್ಹತೆ ಏನು ಅಂತ ನೋಡೋದಾದ್ರೆ, ಅಂದ್ರೆ ಅರ್ಹತೆ ಬಂದು ಯೂಶಲಿ 20ರಿಂದ 50 ವರ್ಷಗಳ ವಯಸ್ಸಿನ ಈ ಯಾರ್ಯಾರು ಕ್ರೀಡಾಪಟುಗಳು ಇರ್ತಾರೆ, ಆ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿರುವ ಇರಬೇಕು. ಅದ್ರ ಜೊತೆಗೆ ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದ ಒಂದು ಮನ್ನಣೆಯನ್ನು ಗಳಿಸಿರುವಂತಹ ಕ್ರೀಡಾಪಟುಗಳು ಯಾರ್ಯಾರು ನಿವೃತ್ತಿಯನ್ನು ಹೊಂದಿರ್ತಾರೆ, ನಿವೃತ್ತಿಯನ್ನು ಹೊಂದಿರುವಂತಹ ಕ್ರೀಡಾಪಟುಗಳು ಈ ಯೋಜನೆ ಅಂಡರಲ್ಲಿ ಒಂದು ಉಪಯೋಗವನ್ನು ಪಡ್ಕೋಬೋದಾಗಿರುತ್ತೆ. ಸೊ 20ರಿಂದ 50 ವರ್ಷ ವಯಸ್ಸಿನ ಒಳಗಿನ ಒಂದು ಕ್ರೀಡಾಪಟುಗಳು ಅಂತ ಕರಿತೀವಿ. ಅಂದ್ರೆ 20ರಿಂದ 50 ವರ್ಷ ಒಳಗೆ ರಿಟೈರ್ಮೆಂಟ್ ಆಗಿರುವಂಥ ಕ್ರೀಡಾಪಟುಗಳಾಗಿರಬೇಕು. ಅದ್ರ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟಗಳು ಭಾಗವಹಿಸಾಗಿರ್ಬೇಕಾಗಿರುತ್ತೆ. ಅದ್ರ ಜೊತೆಗೆ ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಅವರನ್ನ ಅವರನ್ನ ಗುರುತಿಸಿರುವಂತಹ, ಮನ್ನಣೆ ಗಳಿಸಿರುವಂತಹ ಕ್ರೀಡಾಪಟುಗಳು ನಿವೃತ್ತಿಯನ್ನು ಹೊಂದಿರುವ ಕ್ರೀಡಾಪಟುಗಳಾಗಿರ್ಬೇಕಾಗತ್ತೆ. ಇದಿಷ್ಟು ಅರ್ಹತೆ ಅಂತ ಕರಿತೀವಿ. ಅಂಡ್ ರಚನೆಯಲ್ಲಿ ಸ್ಟ್ರಕ್ಚರಲ್ಲೂ ಬಂದು ಕೂಡ ಎರಡು ರೀತಿಯಲ್ಲಿ ಡಿವೈಡ್ ಮಾಡಲಾಗಿರುತ್ತೆ. ಫಸ್ಟ್ನೇ ಹಂತವನ್ನು 12ನೇ ತರಗತಿ ಅಂದರೆ PUC ಮೇಲಿನ ಒಂದು ಎಜುಕೇಷನ್ ಪಡ್ಕೊಂಡಿರೋರು, ಅದ್ರ ಜೊತೆಗೆ 11th ತರಗತಿಯಿಂದ ಕೆಳಗಡೆ ಒಂದು ವಿದ್ಯಾಭ್ಯಾಸವನ್ನು ಪಡ್ಕೊಂಡಿರೋರು, ಇವ್ರನ್ನ ಸಪ್ರೇಟಾಗಿ ಒಂದು ಡಿವೈಡ್ ಮಾಡಿ ಅವರಿಗೆ ಬೇಕಾದಂತಹ ಒಂದು ಎಜುಕೇಷನ್ ಆಗಿರ್ಬೋದು ಅಥವಾ ಅವ್ರಿಗೆ ಬೇಕಾದಂತಹ ಒಂದಿಷ್ಟು ಮಾಹಿತಿ ಆಗಿರ್ಬೋದು, ಕೌಶಲ್ಯಗಳ ಒಂದು ತರಬೇತಿ ಆಗಿರ್ಬೋದು ನೀಡುವ ಮೂಲಕ ಅವರನ್ನು ಒಂದು ಸಬಲೀಕರಣಗೊಳಿಸುವಂತಹ ಒಂದು ಕಾರ್ಯವನ್ನು ಕೂಡ ಮಾಡಲಾಗ್ತಾ ಇರುತ್ತೆ. ಇದ್ರ ಜೊತೆಗೆ ಈ ಯೋಜನೆಯನ್ನ ಯಾರು ಲೈಕ್ ಮೇಲ್ವಿಚಾರಣೆಯನ್ನು ವಹಿಸ್ತಾರೆ ಅಂತ ನೋಡೋದಾದ್ರೆ Lakshmibai National Institute of Physical Education ಅನ್ನುವಂತಹ ಒಂದು ಸಂಸ್ಥೆ, ಗ್ವಾಲಿಯರ್ನಲ್ಲಿರುವಂತಹ ಈ ಸಂಸ್ಥೆ ಈ ಎಲ್ಲ ಯೋಜನೆಗಳ ಒಂದು ಮೇಲ್ವಿಚಾರ. ಸೊ ಈ ಯೋಜನೆ ಒಂದು ಪ್ರಮುಖವಾದಂತಹ ಲಕ್ಷಣಗಳು ಮತ್ತು ಮಹತ್ವವನ್ನು ನೋಡೋದಾದ್ರೆ ಕೌಶಲ್ಯ ಅಭಿವೃದ್ಧಿ ಅಂತ ಕರಿತೀವಿ. ಅಂದ್ರೆ ಕಾರ್ಯಕ್ರಮವು ನಿವೃತ್ತ ಕ್ರೀಡಾಪಟುಗಳ ಒಂದು ಹೊಸ ಕೌಶಲ್ಯಗಳೊಂದಿಗೆ ಅವರನ್ನು ಸಜ್ಜುಗೊಳಿಸುವ ಮೇಲೆ ಕೇಂದ್ರೀಕರಿಸಿರುತ್ತೆ. ವಿಶೇಷವಾಗಿ ತರಬೇತಿ ನೀಡುವಂಥದ್ದು ಕ್ರೀಡಾ ನಿರ್ವಹಣೆ ಆಗಿರ್ಬೋದು, ಉದ್ಯಮಶೀಲತೆ ಆಗಿರ್ಬೋದು ಅಥವಾ ಇತರ ಕ್ರೀಡೆ ಸಂಬಂಧಿಸಿದಂತಹ ಕ್ಷೇತ್ರಗಳ ಮೇಲೆ ಕೇಂದ್ರೀಕರಣವನ್ನ ಮಾಡಲಾಗಿರುತ್ತೆ. ಅದ್ರ ಜೊತೆಗೆ ವೃತ್ತಿ ಪರಿವರ್ತನೆ ಬೆಂಬಲ ಅಂತ ಕರಿತೀವಿ. ಅಂದರೆ ರೀಸೆಟ್ನ ಈ ನಿವೃತ್ತಿ ಹೊಂದಿದ ಕ್ರೀಡಾಪಟುಗಳಿಗೆ ಸೂಕ್ತವಾದಂತಹ ಒಂದು ವೃತ್ತಿ ಮಾರ್ಗಗಳನ್ನು ಯಾವ್ಯಾವ ಪ್ರೊಫೆಷನ್ಗೆ ಹೋಗ್ಬೋದು ಅಂತಹ ಒಂದು ಗುರುತಿಸೋದಕ್ಕೆ ಸಹಾಯ ಮಾಡುವ ಒಂದು ವೃತ್ತಿ ಸಮಾಲೋಚನೆ, ಅಂದರೆ ಲೈಕ್ ವೃತ್ತಿ ಸಮಾಲೋಚನೆ ನೀಡೋದ್ರ ಮೂಲಕ ಮಾರ್ಗದರ್ಶನವನ್ನು ನೀಡಲಾಗುತ್ತೆ. ಅಂದರೆ ವಿವಿಧ ಸಂಸ್ಥೆಗಳಾಗಿರ್ಬೋದು, ಕೈಗಾರಿಕೆಗಳೊಂದಿಗಿನ ಒಂದು ಸಹಭಾಗಿತ್ವವು ಉದ್ಯೋಗ ಯೋಜನೆಗಳನ್ನು ಅಥವಾ ಉದ್ಯಮಶೀಲತೆಯ ಒಂದು ಅವಕಾಶಗಳನ್ನು ಒಂದು ಸುಲಭಗೊಳಿಸುವಂತಹ ರೀತಿಯಲ್ಲಿ ಈ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿರುತ್ತೆ. ಇನ್ನೊಂದು ಆರ್ಥಿಕ ನೆರವು ಅಂತಹ ಅಂದರೆ ಈ ಕಾರ್ಯಕ್ರಮವು ಕ್ರೀಡಾ ಪ್ರೇಮಿಗಳಿಗೆ ಅವರ ಪರಿವರ್ತನೆ ಅವಧಿಯಲ್ಲಿ ಸಹಾಯ ಮಾಡಲು ಒಂದು ಹಣಕಾಸಿನ ಬೆಂಬಲವನ್ನು ಕೂಡ ಒಳಗೊಂಡಿರುತ್ತೆ. ಅಂದರೆ ಆ ಮೂಲಕ ಅವರಿಗೆ ತರಬೇತಿಯನ್ನು ಸರ್ಟಿಫೈಡ್ ಮಾಡ್ಕೊಳ್ಳೋದು, ಸರ್ಟಿಫಿಕೇಶನ್ ಅನ್ನು ತೆಗೆದುಕೊಳ್ಳೋದಕ್ಕೆ ಅಥವಾ ಆರಂಭಿಕ ಒಂದು ವಾಣಿಜ್ಯೋದ್ಯಮದ ಉದ್ಯಮಗಳಿಗೆ ವೆಚ್ಚವನ್ನು ಕೂಡ ಲೈಕ್ ಅಂದರೆ ಇನಿಷಿಯಲ್ ಫಂಡ್ ಆಗಿರ್ಬೋದು, ಇನಿಷಿಯಲ್ ಅಮೌಂಟ್ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಈ ಯೋಜನೆ ಅಂಡರಲ್ಲಿ ತರ್ತಾ ಬರ್ಬೋದು. ಇನ್ನೊಂದು ಮಾನಸಿಕವಾದಂಥ ಅಥವಾ ಭಾವನಾತ್ಮಕವಾದಂಥ ಬೆಂಬಲವನ್ನು ನೀಡುವಂಥದ್ದು. ಅಂದರೆ ಲೈಕ್ ಯೂಶಲಿ ಒಂದು ಅಂದರೆ ಅವರನ್ನ ಒಂದು ಐಸೋಲೇಟೆಡ್ ಪ್ಲೇಸಲ್ಲಿ ಇರ್ತಾರೆ, ಅವ್ರಿಗೆ ಆದಂಥ ಒಂದು ಲೈಕ್ ಡೇ ರೊಟೀನ್ ಇರುತ್ತೆ, ಅವೆಲ್ಲವನ್ನು ನಿವೃತ್ತಿ ಆದಮೇಲೆ ನಿಲ್ಲಿಸ್ತಾರೆ. ಅಂತ ನಿಲ್ಲಿಸಿ ಒಂದು ಸಾಮಾಜಿಕ ಜೀವನಕ್ಕೆ ಬಂದಾಗ ತುಂಬ ಏರುಪೇರುಗಳಿರ್ತವೆ. ಸೊ ಆ ಸಮಯದಲ್ಲಿ ಅವರಿಗೆ ಹೆಚ್ಚಿನ ಒಂದು ಪರಿವರ್ತನೆ ಅವಧಿಯಲ್ಲಿ ಒಂದು ಸಹಾಯ ಮಾಡೋ ರೀತಿಯಲ್ಲಿ ಲೈಕ್ ಎಲ್ಲ ರೀತಿಯಾದಂಥ ಒಂದು ಭಾವನಾತ್ಮಕ ಸವಾಲುಗಳನ್ನ ಗುರುತಿಸಿ ಅವ್ರಿಗೆ ಬೇಕಾದಂತಹ ಒಂದು ರೀಸೆಟ್ ಮಾಡೋದಕ್ಕೆ ಒಂದು ಮಾನಸಿಕ ಸಮಾಲೋಚನೆ ಒಂದು ಅಗತ್ಯವನ್ನು ತುಂಬ ಇರುತ್ತೆ. ಅದ್ರ ಬೆಂಬಲವನ್ನು ಈ ಯೋಜನೆ ಒದಗಿಸ್ತಾ ಬರುತ್ತೆ. ಆ್ಯಂಡ್ ನೆಟ್ವರ್ಕಿಂಗ್ ಮಾರ್ಗದರ್ಶನ ಅಂತ ಕರಿತೀವಿ. ಅಂದರೆ ನೆಟ್ವರ್ಕಿಂಗ್ ಮೂಲಕ ಈ ನಿವೃತ್ತ ಕ್ರೀಡಾಪಟುಗಳ ಒಂದು ಸಂಪರ್ಕ ಸಾಧಿಸುವಂಥದ್ದು, ಅವರ ಅನುಭವಗಳನ್ನ ಹಂಚಿಕೊಳ್ಳೋದ್ರ ಮೂಲಕ ವಿವಿಧ ಕ್ಷೇತ್ರಗಳಲ್ಲಿ ಯಶಸ್ವಿ ವ್ಯಕ್ತಿಗಳಿಂದ ಒಂದು ಮಾರ್ಗದರ್ಶನವನ್ನು ಪಡೆಯುವ ಒಂದು ಸಮುದಾಯವನ್ನು ಪ್ರೋಗ್ರಾಮ್ ಪೋಷಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದು ಕೊಡುಗೆಗಳ ಗುರುತಿಸುವಿಕೆ ಅಂತ ಕರಿತೀವಿ. ಅಂದರೆ ಈ ರೀಸೆಟ್ ರಾಷ್ಟ್ರಕ್ಕೆ ಕ್ರೀಡಾ ಪ್ರೇಮಿಗಳ ಒಂದು ಕೊಡುಗೆಯನ್ನ ಅಂಗೀಕರಿಸಿ ಆ ಮೂಲಕ ಅವರ ಹೊಸ ವೃತ್ತಿ ಜೀವನದಲ್ಲಿ ಅವರ ನಾಯಕತ್ವ ಆಗಿರ್ಬೋದು ಅಥವಾ ಟೀಮ್ ವರ್ಕ್ ಅನ್ನ ಕೌಶಲ್ಯಗಳನ್ನ ಬಳಸಿಕೊಳ್ಳುವ ಗುರಿಯನ್ನ ಹೊಂದಿರುತ್ತೆ ಅಂತಾನೆ ಹೇಳ್ತಾ ಬರ್ಬೋದು. ರೀಸೆಟ್ ಯೋಜನೆ ಅಂದ್ರೆ ಯಾರಾದ್ರೂ ನಿಮ್ಗೆ ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರೆ ನಿವೃತ್ತಿ ಹೊಂದಿದ ಕ್ರೀಡಾಪಟುಗಳನ್ನ ಒಂದು ಅವರ ಸಬಲೀಕರಣಗೊಳಿಸುವ ಯೋಜನೆಯೇ ಈ ರೀಸೆಟ್ ಯೋಜನೆ. ಇದಿಷ್ಟು ರೀಸೆಟ್ ಯೋಜನೆಗೆ ಸಂಬಂಧಿಸಿದ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ಇದನ್ನ ಎಂಡ್ ಮಾಡ್ತಾ ಇದ್ದೀನಿ. Thank you.